ಶ್ರೀಮದ್ ಭಾಗವತದಲ್ಲಿ ಒಂದು ಕತೆ ಇದೆ. ಏನಂತಂದರೆ, ಭಕ್ತಿ ತಮಿಳುನಾಡಿನಲ್ಲಿ ಜನಿಸಿದಳಂತೆ, karnataka ದಲ್ಲಿ ದೊಡ್ಡೋಳಾದ್ಲಂತೆ, ಮತ್ತು ಗುಜರಾತ್ನಲ್ಲಿ ಹೋಗಿ ಅವಳು ಮುದುಕಿ ಆದ್ಲು ಅಂತ. ತಮಿಳುನಾಡು, karnataka, ಗುಜರಾತ್ ಈ ಮೂರು ಪ್ರದೇಶದ ಹೆಸರಿದೆ ಭಕ್ತಿಯ ಬೆಳವಣಿಗೆಗೆ. ಕೇಳಿದ್ದೀರಾ? ಅದು ಕೇಳಿರಬೇಕು ನೀವು. ಜನಿಸಿದ್ದು ತಮಿಳುನಾಡು, ಬೆಳೆದಿದ್ದು karnataka, ಮುದುಕಿ ಆದದ್ದು, ವೃದ್ಧಿ ಆದದ್ದು ಗುಜರಾತ್ ಅಂತ. ಹಾಗೆ ಭಕ್ತಿ ರಸ ಇಡೀ ದೇಶವನ್ನು, ಇಡೀ ಪ್ರಪಂಚವನ್ನು ಒಂದುಗೂಡಿಸ್ತದೆ. ನಮ್ಮ ದೇಶದಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಒಂದು ಹೊಸ ಕತೆಗಳಿರ್ತದೆ, ದಂತಕಥೆ ಇರ್ತದೆ. ಪ್ರತಿಯೊಂದು ಹಳ್ಳಿನಲ್ಲೂ, ಪ್ರತಿಯೊಂದು ಊರಲ್ಲೂ, ತಾಲೂಕಲ್ಲಿ ನೋಡಿದ್ರಲ್ಲೊಬ್ಬರು ಸಂತರಾಗಿದ್ದಾರೆ, ಅವ್ರದ್ದೊಂದು ಕಥೆನೂ ಇದೆ ಅಲ್ಲಿ ಅಲ್ಲ. ಹಾಗೆ ಜೀವನದ ರಸವೇ ಭಕ್ತಿ, ಆ ಪ್ರಪಂಚದ ರಸವೇ ಭಗವಂತ. ಇದನ್ನು ಮನಗಣಿಸ್ಕೋಬೇಕು. ಅಷ್ಟು ಸಾಕು ಅನ್ಸತ್ತೆ. ನೋಡಿ, ಅಲ್ಲಿ ಏನು ಮಾಡ್ತಾರೆ ಅಂದರೆ, ಇಷ್ಟು ಥರದ ಭೋಜನಗಳನ್ನು ತಯಾರು ಮಾಡಿ ಭಗವಂತನಿಗೆ ಅರ್ಪಿಸಿ ಆಮೇಲೆ ಎಲ್ಲರೂ ಅವ್ರವ್ರು ತಿಂತಾರೆ. ಹಾಗೆ.
ಹರಿ ಬೋಲ್ ಹರಿ ಬೋಲ್ ಹರಿ ಬೋಲ್.